Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ನಿಮ್ಗೆ ಆಲ್ರೆಡಿ ನನ್ನ ಹಳೆ ಲಾಗ್ನೆಲ್ಲ ನೋಡಿ ಗೊತ್ತಾಗಿರುತ್ತೆ ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ಇದೆ ಅಂತ ಹೇಳಿ. ಇವತ್ತು ಲಾಸ್ಟ್ ಡೇ ಅಂದರೆ ಭಾನುವಾರ. ಇವತ್ತು ಮನೆಯಲ್ಲಿ ಫಸ್ಟಿಗೆ ಪೂಜೆ ಎಲ್ಲ ಮಾಡಿ, ನಿಮ್ಮದು ವಾರ ಕೂಡ ಆಗಿರೋದ್ರಿಂದ ಮನೆಯಲ್ಲಿ ಫಸ್ಟ್ ಪೂಜೆ ಎಲ್ಲ ಮಾಡಿ ಕೋಳಿ ಕಟ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ಇಲ್ಲಿ ಮಾರಮ್ಮನಿಗೊಂದು ಮತ್ತು ಅಣ್ಣಮ್ಮನಿಗೆ ಒಂದು ಅಂತ ಹೇಳಿ ಕೋಳಿನ ಕಟ್ ಮಾಡಿಸ್ಕೊಂಡು ಆ ನಂತರ ಮನೇಲಿ ಅಡುಗೆ ಮಾಡುವಂಥದ್ದು. ಈ ವರ್ಷ ತುಂಬಾ ಬೇಜಾರು, ಸಪ್ಪೆ ಸಪ್ಪೆ ಥರನೇ ಇತ್ತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಮ್ಮನೆ ಪ್ರತಿ ವರ್ಷ ಅಣ್ಣಮ್ಮ ಅಂದರೆ ದೊಡ್ಡ ಹಬ್ಬ ಥರನೇ ಎಲ್ಲರೂ ಬರ್ತಾರೆ. ಮೈಸೂರಿಂದ, ಹೊಸಕೋಟೆಯಿಂದ ನಮ್ಮೆಲ್ಲ ರಿಲೇಟಿವ್ಸ್ ಕೂಡ ಬರ್ತಾರೆ. ವರ್ಷ ಯಾರೂ ಇಲ್ಲ, ತುಂಬಾ ಬೋರಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಾನು ಬೆಳಗ್ಗೆ ತುಂಬ ಬ್ಯುಸಿ ಇದ್ದ ಕಾರಣ ಎಲ್ಲನೂ ಡೀಟೇಲಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅಡುಗೆ ಎಲ್ಲ ಆದ ನಂತರ ಸಂಜೆ ಒಂದು ಫಂಕ್ಷನ್ ಕೂಡ ಇತ್ತು ಮಧ್ಯಾಹ್ನ, ಅದನ್ನು ಕೂಡ ಅಟೆಂಡ್ ಮಾಡಿ ಬಂದ್ವಿ. ಈಗ ನಾನು ಮತ್ತೆ ಸಂಜೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ದೇವ್ರು ಬರುತ್ತೆ ಅಂತ ಹೇಳಿ ರೋಡ್ನಲ್ಲಿ ಎಲ್ಲರೂ ರಂಗೋಲಿ ನೀರು ಹಾಕಿ ರಂಗೋಲಿನ ಬಿಡ್ತಾ ಇದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ಈ ಸಲ ಪ್ರತಿಯೊಂದು ರೋಡ್ಗೂ ದೇವರು ಬರಲಿಲ್ಲ. ಮೆಟ್ರೋಡರಲ್ಲಿ ತಗೊಂಡು ಬಂದುಬಿಟ್ಟಿದ್ರು. ಪ್ರತಿ ವರ್ಷ ಎತ್ಕೊಂಡು ಬರ್ತಾಯಿದ್ರು ದೇವ್ರನ್ನ, ಬಟ್ ಈ ಸಾರಿ ಎತ್ಕೊಳ್ಳೋರು ಯಾರೂ ಇಲ್ಲ ಅಂತ ಹೇಳಿ ಮೆಟ್ರೋಡರಲ್ಲಿ ಬಂದು ಮೇಯ್ನ್ ರೋಡ್ ಏನಿದೆ ಅಲ್ಲಿಗೆ ಮಾತ್ರನೇ ಬಂದು ಹೋಯಿತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಈ ರೀತಿ ಮನೆ ಮುಂದೆ ಬಂದು ಹೋಗ್ತಾ ಇತ್ತು. ಅದು ಕೂಡ ಸ್ವಲ್ಪ ಬೇಜಾರಾಯಿತು ಅಂತಲೇ ಹೇಳ್ಬೋದು. ಮನೆ ಹತ್ರ ಬಂದರೆ ವೀರಗಾಸೆಯವ್ರು ಇರ್ಬೋದು, ಡೊಳ್ಳು ಕುಣಿತದವ್ರು ಇರ್ಬೋದು, ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬಟ್ ಈ ಸಲ ಆ ಒಂದು ವೈಬ್ಸ್ ಇಲ್ಲ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ರಂಗೋಲಿ ಬಿಡ್ತಾ ಇದ್ರಲ್ವ, ಅದನ್ನು ಒಂದು ಪುಟ್ಟದಾಗಿ ಒಂದು ಗ್ಲಿಮ್ಸ್ ತಗೊಂಡೆ. ಎಷ್ಟು ಚೆಂದ ರಂಗೋಲಿ ಬಿಡ್ತಾ ಇದ್ದಾರೆ ಅಲ್ವಾ. ಅವರು ನಮ್ಮ ಅಪೋಸಿಟ್ ಮನೇಲೇ ಇರುವಂಥದ್ದು, ತುಂಬಾ ಕ್ಲೋಸು ನಾವು ಎಲ್ರೂ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಕೆಳಗಡೆ ಮನೆಯವರೇ ಇರೋದ್ರಿಂದ ಅವರೇ ಬಿಡ್ತಾ ಇದ್ದಾರೆ. ಪ್ರತಿ ವರ್ಷ ಅಕ್ಕನೇ ದೊಡ್ಡದಾಗಿ ರೋಡ್ಗೆಲ್ಲ ರಂಗೋಲಿ ಬಿಡುವಂಥದ್ದು. ಹಾಗೆ ಯಾವ್ದಾದ್ರು ಹಬ್ಬ ಬಂದ್ರೂ ಕೂಡ ನಾನು ಅವ್ರ ಹತ್ರನೇ ಫಸ್ಟು ಬಿಡಿಸ್ಕೊತಾ ಇದ್ದಿದ್ದು. ಈಗ ಕೆಳಗಡೆ ಮನೆಯವ್ರು ಇರೋದ್ರಿಂದ ಅವರೇ ಬಿಟ್ಕೊತಾರೆ. ತುಂಬ ದೊಡ್ಡದಾಗಿ ತುಂಬ ಚಂದವಾಗಿ ಬಿಡ್ತಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಿಡ್ತಾ ಇದ್ದಾರೆ ಅಂತ. ಏನೊಂದು ಸ್ಕೇಲ್ ಬೇಡ, ಏನು ಬೇಡ ಅಳತೆ ಮಾಡಿ ಬಿಡೋದಕ್ಕೆ, ಅಷ್ಟು ಚಂದವಾಗಿ ರಂಗೋಲಿನ ಬಿಡ್ತಾ ಹೋಗ್ತಾರೆ ಅವರು. ನನಗೆ ಇಷ್ಟೆಲ್ಲ ಚೆನ್ನಾಗಿ ಎಳೆ ರಂಗೋಲಿ ಎಲ್ಲ ಬರೋದಿಲ್ಲ, ಏನೋ ಸಣ್ಣ ಪುಟ್ಟದಷ್ಟೇ ಬರುವಂಥದ್ದು. ಅದಕ್ಕೋಸ್ಕರ ನಿಮಗೂ ತೋರಿಸೋಣ ಅಂತ ಹೇಳಿ ಈ ಒಂದು ಪುಟಾಣಿ ಗ್ಲಿಮ್ಸ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಮೊಡ್ಲಕ್ಕಿ ಕೂಡ ಮನೆ ಹತ್ರ ಬಂದಾಗ ಕೊಡ್ತೀವಿ ನಾವು. ಮೊಡ್ಲಕ್ಕಿ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಎರಡು ದೇವ್ರಿಗೂ ಇರೋದ್ರಿಂದ ಎರಡು ಮೊಡ್ಲಕ್ಕಿನ ರೆಡಿ ಮಾಡಿ ಇಟ್ಟಿರುವಂಥದ್ದು. ನಾನು ಆಗಲೇ ಹೇಳ್ದಾಗೆ ಮನೆ ಹತ್ರ ಬಂದಾಗ ಖುಷಿಯಿಂದ ಚೆನ್ನಾಗಿರ್ತಿತ್ತು. ಈ ಸಾರಿ ಸ್ವಲ್ಪ ಮುಂದೆ ಹೋಗಿ ಮೇನ್ ರೋಡಲ್ಲೇ ಕೊಟ್ಟು ಬಂದಿದ್ದಾಯಿತು. ಅದೊಂದು ಸ್ವಲ್ಪ ಬೇಜಾರು ಥರ ಅನ್ನಿಸ್ತು ಅಷ್ಟೇ.
ಬಟ್ ಚೆನ್ನಾಗಿತ್ತು ಹಬ್ಬ ಎಲ್ಲ. ಹಾಗೆ ಸಿಂಪಲಾಗಿ ಬರೀ ನಾವು ನಾವೇ ಇದ್ವಿ ಅಷ್ಟೇ, ನಾರ್ಮಲ್ ಡೇಸ್ ಥರನೇ ಇತ್ತು. ಇನ್ನು ಏನಾದರೂ ಎಲ್ಲರೂ ಇದ್ದಿದ್ದರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮನೇಲೆಲ್ಲ ಗಲಗಲ ಅಂತ ಸೌಂಡು ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬಟ್ ಸಿಂಪಲಾಗಿ ಚೆನ್ನಾಗಾಯಿತು. ಈ ಸಾರಿ ಜೂನಲ್ಲಿ ಮಾಡಿರೋದ್ರಿಂದ ಯಾರೂ ಇಲ್ಲ. ಅದೇ ಯಾವಾಗಲೂ ಮಾಡ್ತಾ ಇದ್ದಿದ್ದು ಮೇ ಅಥವಾ ಏಪ್ರಿಲ್ ಟೈಮ್ನಲ್ಲಿ ಮಾಡ್ತಾಯಿದ್ರು. ಅವಾಗ ಅಂದರೆ ದಸರಾ ಹಾಲಿಡೇಸ್ ಇರ್ತಿತ್ತು, ಎಲ್ಲರೂ ಕೂಡ ಬರ್ತಾಯಿದ್ರು, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬಟ್ ಈ ಬಾರಿ ಈ ರೀತಿ ಆಯಿತು ಅಷ್ಟೇ. ಸೊ ಈ ರೀತಿ ಗಾಡಿಗಳಲ್ಲಿ ತಂದಿದ್ದರು. ಹಾಗೆಯೇ ಅಲ್ಲೇ ಮೊಡ್ಲಕ್ಕಿ ಎಲ್ಲ ಕೊಟ್ವಿ. ಸೊ ಇದು ಒಂಥರ ಚೆನ್ನಾಗಿತ್ತು. ಅಮ್ಮ ಏರಿಯಾಗೆ ಬಂದಿದ್ದೇ ಒಂದು ಖುಷಿ. ಬಟ್ ಅಷ್ಟು ಅದ್ಧೂರಿಯಾಗಿ ಬರಲಿಲ್ಲ ಅಷ್ಟೇ ಒಂದು ಬೇಜಾರು. ಹಾಗೆ ರಾತ್ರಿ ಅಡುಗೆಗೆ ಕಬಾಬ್ ಕೂಡ ಮಾಡಿದ್ವಿ. ಇದು ಈ ಸಾರಿ ಜಾಸ್ತಿ <laughs> ವೆರೈಟೀಸೇ ಮಾಡಿದ್ವಿ ಅಂತ ಹೇಳ್ಬೋದು. ಏಕೆಂದರೆ ಎರಡು ಕೋಳಿ ಕುಯ್ಯೋದ್ರಿಂದ ಯಾರೂ ಇಲ್ಲ ಜಾಸ್ತಿ, ನಮ್ಮ ಮನೆಯವರೇ ಇದ್ದಿದ್ದರಿಂದ ಬರೀ ಒಂದೇ ಐಟಮ್ಸ್ ಮಾಡಿದ್ರೆ ನಮ್ಮನೆ ಖಾಲಿ ಆಗೋದಿಲ್ಲ. ಈ ರೀತಿ ಒಂದು 3 ವೆರೈಟೀಸ್ ಮಾಡಿದ್ರೆ ಅದೊಂದು ಇದೊಂದು ಅಂತ ಹೇಳಿ ಸ್ವಲ್ಪ ತಿಂದು ಖಾಲಿ ಆಗತ್ತೆ. ಅದಕ್ಕೋಸ್ಕರ ಬೆಳಗ್ಗೆನೇ ಇಡ್ಲಿ ಕೂಡ ಮಾಡಿಬಿಟ್ಟಿದ್ವಿ ನಾವು. ಇಡ್ಲಿ, ಮಟನ್ ಸಾಂಬಾರು, ಹಾಗೆ chicken fry, chicken pepper dry, kebab, ಹಾಗೆ ಮಟನ್ದು ಫ್ರೈ ಥರ ಮಾಡಿದರು. ತುಂಬಾ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಊಟ ಅಂತೂ ಸಖತ್ತಾಗಿತ್ತು. ಬಟ್ ಗಡಿಬಿಡಿಲಿ ಮಾಡಿದ್ರಿಂದ ಬೇಗ ಬೇಗ ನಮಗೆ ಒಂದು ಫಂಕ್ಷನ್ ಕೂಡ ಇದ್ದಿದ್ದರಿಂದ ಅಲ್ಲಿಗೆ ಹೋಗೋದಕ್ಕೆ ಬೇಗ ಬೇಗ ಅಡುಗೆ ಎಲ್ಲ ಮಾಡೋಕ್ಕೆ ಸ್ವಲ್ಪ ಟೆನ್ಷನಿಂದ ಮಾಡಿದ್ವಿ. ಸೊ ಅದರಿಂದ ಯಾವುದೇ ರೆಸಿಪೀಸ್ ಕೂಡ ನಾನು ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ.
ಜಸ್ಟ್ ಈ ರೀತಿ ಒಂದು ಸರ್ವ್ ಮಾಡ್ತಾ ಇರೋದನ್ನ ಮಾತ್ರ ಒಂದು ಪುಟಾಣಿಯಾಗಿ ನಿಮಗೆ ತಗೊಂಡಿದ್ದೀನಿ, ಏನೆಲ್ಲ ಅಡುಗೆ ಮಾಡಿದ್ವಿ ಅಂತ. ಖಂಡಿತವಾಗ್ಲೂ ಇದು ಯಾವಾಗಲಾದ್ರು ಇನ್ನೊಂದು ಸಾರಿ ಈ ರೆಸಿಪೀಸ್ ಎಲ್ಲ ಮಾಡಿದಾಗ ಶೇರ್ ಮಾಡ್ಕೋತೀನಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನಾನು ಯೂಶ್ವಲ್ ಆಗಿ ಮಟನ್ ತಿನ್ನೋದಿಲ್ಲ. ಈ ಮಟನ್ ಫ್ರೈ ಏನಿದೆ ಅದು ನಮ್ಮತ್ತೆ ಮಾಡ್ತಾರೆ, ಡ್ರೈ ಆಗುತ್ತೆ, ಡ್ರೈ ಫ್ರೈ ಅದು ತುಂಬಾ ಚೆನ್ನಾಗಿದೆ. ಅದನ್ನು ಮಾತ್ರ ನಾನು ಇಷ್ಟಪಟ್ಟು ತಿಂತೀನಿ. ನಾನು ಮಟನ್ ಸಾಂಬಾರಲ್ಲಿ ಮಟನ್ ಪೀಸಸ್ ಎಲ್ಲ ತಿನ್ನೋದಿಲ್ಲ. ಸೊ ಈ ರೀತಿ ಇತ್ತು ನಮ್ಮ ಅಣ್ಣಮ್ಮ ಹಾಗೂ ಸಂಡೇ ನಮ್ಮ ಡೇ ಈ ರೀತಿ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.